ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವರು ಸೆಂಟ್ರಲಲ್ಲಿ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳ್ಬೇಕು ನೀವೆಲ್ಲ. ಇನ್ನು ನನಗಿಂತ ಯಾರಾದರೂ ತಮಟ ಬಡಿಯೋರಿದ್ರೆ ಕರ್ಕೊಂಡೋಗಿ ಅವ್ರಿಗೆ ಕೊಡಿ. ನನಗಿಂತ ತಮಟ ಬಡಿಯೋರು ಯಾರು ಇದ್ರೆ ಕೊಡಿ, ನಾನೇನು ಬೇಡ ಅನ್ನಕ್ಕಲ್ಲ.
ನನಗಿಂತ ತಮಟೆ ಹೊಡೆಯುವ ಶಾಸಕ ಇದ್ರೆ ಅವರ ಪರ ಹೇಳಿ, ಇಲ್ಲವೇ ನನ್ನನ್ನೇ ಮಂತ್ರಿ ಮಾಡುವಂತೆ ವರಿಷ್ಠರ ಬಳಿ ನನ್ನ ಪರ ಮಾತನಾಡಿ. ನಾನು ಗೂಟಾದ ಕಾರಿನಲ್ಲಿ ಬಂದ್ರೆ ಹೇಗಿರುತ್ತೆ ಅಂತ ನೋಡಿ. ನನಗೆ ಅಧಿಕಾರ ಕೊಟ್ರೆ ಯಾಕೆ ಪಕ್ಷ ಸಂಘಟನೆ ಆಗಲ್ಲ, ನೀವೆಲ್ಲ ಈ ಬಗ್ಗೆ ಮಾತನಾಡಿ ಎಂದು ಮಾಜಿ ಶಾಸಕರಾದ ಎಂಎ ಗೋಪಾಲಸ್ವಾಮಿ ಮತ್ತು ಸಿಎಸ್ ಪುಟ್ಟೇಗೌಡ ಅವರನ್ನ ಆಗ್ರಹಿಸಿದ್ದಲ್ಲದೆ, ನನ್ನನ್ನು ಸೋಲಿಸುವುದಕ್ಕೆ ದೇವೇಗೌಡರು ವೀಲ್ಚೇರ್ನಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಸೋಲಿಸಿ ಎಂದು ಹೇಳಿದರು. ಆದರೂ ಜನರು ಸೋಲಿಸಿದ್ರಾ ಎಂದು ದೇವೇಗೌಡರ ಭಾಷಣದ ಶೈಲಿಯನ್ನ ಅಣಕಿಸಿದ್ದಲ್ಲದೆ, ಕೈಮಸ್ಕಿನ ವ್ಯವಹಾರವನ್ನೆಲ್ಲ ಬಿಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷ ಸಂಘಟನೆ ಮಾಡಬೇಕು. ನಾನು ಗೂಟಾದ ಕಾರಲ್ಲಿ ಬಂದ್ರೆ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ಹೇಗಿರುತ್ತೆ ಅಂತ ನೋಡಿ. ಜಿಲ್ಲೆಯಲ್ಲಿ ಪಕ್ಷದಿಂದ ನಾನೊಬ್ಬನೇ ಗೆದ್ದಿರುವುದು ಎಂದು ಚನ್ನರಾಯಪಟ್ಟಣದ ಖಾಸಗಿ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಸಮಾವೇಶದ ಹಿನ್ನೆಲೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಶಿವಲಿಂಗೇಗೌಡ ಅಬ್ಬರಿಸಿದರು. ಇನ್ನು ಸಂಸದ ಶ್ರೇಯಸ್ ಪಟೇಲ್ ಹಾಗೂ ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಸಮಾವೇಶಕ್ಕೆ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಇದ್ದು, ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನ ಜನರಿಗೆ ತಿಳಿಸುವ ಸಲುವಾಗಿ ಸಮಾವೇಶವನ್ನ ಮಾಡುತ್ತಿದ್ದು, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಅಪಪ್ರಚಾರವನ್ನ ಜನರಿಗೆ ತಿಳಿಸಿ ನಮ್ಮ ಸರ್ಕಾರದ ಸಾಧನೆಯನ್ನ ಜನರಿಗೆ ಹೇಳುತ್ತೇವೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕಾರ್ಯಕ್ರಮಕ್ಕೆ ಕರೆತರಲು ಮುಂದಾಗಬೇಕು ಎಂದರು.
ಕಟ್ಟಿ ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ, ಏನು ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ. ಯಾವ ಇದನ್ನು ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವರು ಸೆಂಟ್ರಲಲ್ಲಿ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳ್ಬೇಕು ನೀವೆಲ್ಲ. ಇನ್ನು ನನಗಿಂತ ಯಾರಾದರೂ ತಮಟ ಬಡಿಯೋರಿದ್ರೆ ಕರ್ಕೊಂಡೋಗಿ ಅವ್ರಿಗೆ ಕೊಡಿ. ನನಗಿಂತ ತಮಟ ಬಡಿಯೋರು ಯಾರು ಇದ್ರೆ ಕೊಡಿ, ನಾನೇನು ಬೇಡ ಅನ್ನಕ್ಕಲ್ಲ.
ನನಗಿಂತ ತಮಟೆ ಹೊಡೆಯುವ ಶಾಸಕ ಇದ್ರೆ ಅವರ ಪರ ಹೇಳಿ, ಇಲ್ಲವೇ ನನ್ನನ್ನೇ ಮಂತ್ರಿ ಮಾಡುವಂತೆ ವರಿಷ್ಠರ ಬಳಿ ನನ್ನ ಪರ ಮಾತನಾಡಿ. ನಾನು ಗೂಟಾದ ಕಾರಿನಲ್ಲಿ ಬಂದ್ರೆ ಹೇಗಿರುತ್ತೆ ಅಂತ ನೋಡಿ. ನನಗೆ ಅಧಿಕಾರ ಕೊಟ್ರೆ ಯಾಕೆ ಪಕ್ಷ ಸಂಘಟನೆ ಆಗಲ್ಲ, ನೀವೆಲ್ಲ ಈ ಬಗ್ಗೆ ಮಾತನಾಡಿ ಎಂದು ಮಾಜಿ ಶಾಸಕರಾದ ಎಂಎ ಗೋಪಾಲಸ್ವಾಮಿ ಮತ್ತು ಸಿಎಸ್ ಪುಟ್ಟೇಗೌಡ ಅವರನ್ನ ಆಗ್ರಹಿಸಿದ್ದಲ್ಲದೆ, ನನ್ನನ್ನು ಸೋಲಿಸುವುದಕ್ಕೆ ದೇವೇಗೌಡರು ವೀಲ್ಚೇರ್ನಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಸೋಲಿಸಿ ಎಂದು ಹೇಳಿದರು. ಆದರೂ ಜನರು ಸೋಲಿಸಿದ್ರಾ ಎಂದು ದೇವೇಗೌಡರ ಭಾಷಣದ ಶೈಲಿಯನ್ನ ಅಣಕಿಸಿದ್ದಲ್ಲದೆ, ಕೈಮಸ್ಕಿನ ವ್ಯವಹಾರವನ್ನೆಲ್ಲ ಬಿಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷ ಸಂಘಟನೆ ಮಾಡಬೇಕು. ನಾನು ಗೂಟಾದ ಕಾರಲ್ಲಿ ಬಂದ್ರೆ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ಹೇಗಿರುತ್ತೆ ಅಂತ ನೋಡಿ. ಜಿಲ್ಲೆಯಲ್ಲಿ ಪಕ್ಷದಿಂದ ನಾನೊಬ್ಬನೇ ಗೆದ್ದಿರುವುದು ಎಂದು ಚನ್ನರಾಯಪಟ್ಟಣದ ಖಾಸಗಿ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಸಮಾವೇಶದ ಹಿನ್ನೆಲೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಶಿವಲಿಂಗೇಗೌಡ ಅಬ್ಬರಿಸಿದರು. ಇನ್ನು ಸಂಸದ ಶ್ರೇಯಸ್ ಪಟೇಲ್ ಹಾಗೂ ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಸಮಾವೇಶಕ್ಕೆ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಇದ್ದು, ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನ ಜನರಿಗೆ ತಿಳಿಸುವ ಸಲುವಾಗಿ ಸಮಾವೇಶವನ್ನ ಮಾಡುತ್ತಿದ್ದು, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಅಪಪ್ರಚಾರವನ್ನ ಜನರಿಗೆ ತಿಳಿಸಿ ನಮ್ಮ ಸರ್ಕಾರದ ಸಾಧನೆಯನ್ನ ಜನರಿಗೆ ಹೇಳುತ್ತೇವೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕಾರ್ಯಕ್ರಮಕ್ಕೆ ಕರೆತರಲು ಮುಂದಾಗಬೇಕು ಎಂದರು.
ಕಟ್ಟಿ ಈ ಸಮಾವೇಶ ಇಂಥವೆಲ್ಲ ಸಾವಿರಾರು ಮಾಡೋಣ, ಏನು ಬೇಕಾದ್ರೂ ಈ ಜಿಲ್ಲೆನಲ್ಲಿ ತರೋಣ. ಯಾವ ಇದನ್ನು ನಮ್ಮ ಸರ್ಕಾರ ಇದೆ, ನಾವ್ಯಾಕ್ರಿ ಹೆದರ್ಬೇಕು? ಸರ್ಕಾರ ಇಟ್ಕೊಂಡು ನಾವ್ಯಾಕ್ರಿ ಹೆದರ್ಬೇಕು? ಬೆಳಿಗ್ಗೆ ಎದ್ದು ಏನು ಬೇಕಾದ್ರೂ ಮಾಡೋಣ. ನೀವು ಈ ಜಿಲ್ಲೆಯ ನಾಯಕತ್ವನ ಮಾಡೋದಕ್ಕೆ ನಮ್ಮ ಶ್ರೇಯಸ್ ಪಟೇಲ್ರವರು ಸೆಂಟ್ರಲಲ್ಲಿ ಹೇಳ್ಬೇಕು, ಹಾಸನ ಜಿಲ್ಲೆ ಹಿಂಗಾಯಿತೆ, ಹಿಂಗೆಲ್ಲ ಗೆಲ್ಸ್ಯಾರ ನನ್ನ, ನಮಗೊಂದು ನಾಯಕತ್ವ ಕೊಡಿ ನಮ್ಮ ಹಾಸನ ಜಿಲ್ಲೆಗೆ ಅಂತ ಕೇಳ್ಬೇಕು ನೀವೆಲ್ಲ. ಇನ್ನು ನನಗಿಂತ ಯಾರಾದರೂ ತಮಟ ಬಡಿಯೋರಿದ್ರೆ ಕರ್ಕೊಂಡೋಗಿ ಅವ್ರಿಗೆ ಕೊಡಿ. ನನಗಿಂತ ತಮಟ ಬಡಿಯೋರು ಯಾರು ಇದ್ರೆ ಕೊಡಿ, ನಾನೇನು ಬೇಡ ಅನ್ನಕ್ಕಲ್ಲ.
ನಮ್ಮಲ್ಲಿ ಒಂದು ರಿಕ್ವೆಸ್ಟ್, ಸಾರ್ವಜನಿಕರ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ.
ನಮ್ಮ ಕ್ಷೇತ್ರದ ಪರವಾಗಿ ನಾನು ಕಳಕಳಿ ಮಾಡ್ಕೊತೀನಿ ಸರ್. ಇಲ್ಲಿ ನೀವು ನಿಮ್ಮ.
ಅಂದ್ರು. ಈಗೇನು ಮಾಡಿದ್ರು? ಬಿಜೆಪಿ ಜೊತೆ ಆಧ್ವಾನಿ ಇವರು ಪ್ರಧಾನಮಂತ್ರಿಗೆ ರಾಜೀನಾಮೆ ಕೊಟ್ಟು ಬರಬೇಕಾದ್ರೆ ಪಾರ್ಲಿಮೆಂಟಲ್ಲಿ ವಾಜಪೇಯಿ ಅವರು ಒಂದು ಚೀಟಿ ಕಳಿಸ್ತಾರೆ, ಇವ್ರಿಗೆ ಒಂದು ಪತ್ರ ಕಳಿಸ್ತಾರೆ, ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ನೀವು ನಿಂತ್ಕೋಬೇಡಿ, ಕಂಟಿನ್ಯೂ ಆಗಿ ಮಿನಿಸ್ಟರ್, ಚೀಫ್ ಮಿನಿಸ್ಟರ್, ಪ್ರಧಾನಮಂತ್ರಿ ಆಗಿ ಅಂತ. ಆದರೆ ಇವ್ರು ಏನು ಹೇಳ್ತಾರೆ ಅಲ್ಲಿ, ನಾನು ಮತ್ತೆ ಧೂಳಿನಿಂದ ಎದ್ದು ಬರ್ತೀನಿ ಹೊರತು ಬಿಜೆಪಿಯವರ ಜಾತಿ ಪಕ್ಷದ ಸಹಕಾರವನ್ನು ತಗೊಂಡು ನಾನು ಮತ್ತೆ ಪ್ರಧಾನಮಂತ್ರಿಯಾಗಿ ಮುಂದುವರಿಲಾರೆ ಅಂತ ಹೇಳಿ ಹೇಳ್ತಾರೆ. ಅಂತಾರೆ ಯಾಕೆ ಈಗ ಹೋಗಿ ಬಿಜೆಪಿ ಜೊತೆ ಸೇರ್ತೀನಿ ಮೋದಿ ಹೊಗಳ್ತಾವ್ರೆ? ಇವ್ರು ಮಾಡೋ ತಪ್ಪಲ್ಲ, ನಾವೆಂತದ್ದಾರ ಸಣ್ಣದೊಂದು ತಪ್ಪು ಮಾಡಿದ್ರೆ ಹೇ ಇಟ್ಕೊಂಡಿಲ್ಲ ಅವನ್ನ ಅಂತಾರೆ. ಮಕ್ಕಳು ಮೊಮ್ಮಕ್ಕಳಿಗೆ ಇದು ಮಾಡೋಕ್ಕೆ ಈ ಸರಿ ಹೆಂಗುವೆ ಸಮ್ಮಿಶ್ರ ಬತ್ತಿತೆ, ನಾವು 2 3 MP ಗೆದ್ಕೊಂಡು ಹೋದ್ರು ಇದು ಮಾಡ್ಬೋದು ಅಂತ ಕರೆಕ್ಟಾಗಿ ಕುಮಾರಸ್ವಾಮಿ ಅವ್ರು ನಿಲ್ಲಿಸ್ಕೊಂಡು ಮೋದಿ ಹೊಗಳ್ಕೊಂಡು ರಾಜಕೀಯ ಮಾಡಿರಪ್ಪ. ಇದನ್ನ ಯಾರಾದರೂ ನಮ್ಮಂಥವ್ರು ಮಾಡಿದ್ರೆ ನಾವು ಪಾಪ ಪಾಪ್ತರು, ನಾವು ಬೈಸ್ಕೋಬೇಕು ಇವ್ರ ಹತ್ರ ಎಲ್ಲ. ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಇವ್ರು ಮಾಡಿದ್ದು ಸರಿಯಾ? ನಾವು ಇವ್ರನ್ನ ಇವ್ರ ಪಕ್ಷ ಬಿಟ್ಟೋದು ಸರಿಯಿಲ್ಲ. ಇವ್ರು ಮಾಡಿದ್ದು ಈಗ ಈಗ ಹೆಂಗೆ ಹೋದ್ರು ಇವ್ರು ಬಿಜೆಪಿ ಜೊತೆಯ? ಹಾಂ, ಹಂಗೆ ಇವ್ರಿಗೆ ಮಾಡಿದ್ದು ಮಾತ್ರ ಇರಲ್ಲ. ಈ ರೀತಿ ಏನೋ ನಾವೇ ಈ ರಾಜ್ಯದಲ್ಲಿ ಇನ್ನು ಮುಂದೆ ಯಾರೂ ಇಲ್ಲ ಆ ಸಮಾಜದ ಮುಖಂಡರು ಅನ್ನೋಂಥ ಭಾವನೆಯನ್ನು ಏನು ತೋರಿಸ್ತಾರೆ ಅದು.